ಎಷ್ಟು ಮದುವೆ ಕ್ಯಾನ್ಸಲ್ ಮಾಡಿದ್ರು?
ಸುಮಾರು ಒಂದು 7-8 ಮದುವೆನೇ ಕ್ಯಾನ್ಸಲ್ ಮಾಡಿದ್ದಾನೆ ಸರ್ 4 ವರ್ಷದ ತವಿಂದ. ಆದರೆ ನಮಗೆ ಪ್ರೂಫ್ ಸಿಕ್ಕಿರಲಿಲ್ಲ. ಇವಾಗ ಪ್ರೂಫ್ ಸಿಕ್ಕೈತೆ, ಇವಾಗ ಫಿಕ್ಸ್ ಆಗಿತ್ತಲ್ಲ, ಆ ಪ್ರೂಫ್ ಸಿಕ್ಕೈತೆ. ಸೆಟ್ಟಾಗಿರೋ ಹುಡುಗನೇ ನಮ್ಗೆ ಹೇಳಿರೋದು. ಮತ್ತು ಚಿಕ್ಕಬಳ್ಳಿಯಿಂದ ಅವರು ರಾಜಕೀಯದಲ್ಲಿರೋದು, ಚಿಕ್ಕಬಳ್ಳಿಯಿಂದನೇ CM Krishna ಅವ್ರ ಮಗ CK Abhi ಅನ್ನೋರೇನೆ ಹುಡುಗನ ಫೋಟೋ ಕಳಿಸಿರೋದು. ಅವರು ಬಾಲಕೃಷ್ಣನ ಫ್ರೆಂಡು, ಚಿಕ್ಕಬಳ್ಳಿನೇ ಅವರುವೆ. ಅವರು ಬಾಲಕೃಷ್ಣನ ಫ್ರೆಂಡಾಗಿ ಅವನು CK Abhi ಅವ್ರ ಫೋಟೋ ಕಳಿಸಿರೋದು. ಮೇನ್ ಸರ್, ಇವನು ಅಭಿನೇ ನೀವು ಇಟ್ಕೋಬೇಕು, ಅಭಿನೇ ನಮ್ಗೆ ಅನ್ಯಾಯ ಮಾಡ್ತಾರೋದು, ಅಭಿಯಿಂದನೇ ಎಲ್ಲ ಫೋಟೋಗಳು ವೈರಲ್ ಆಯ್ತಿರೋದು, ಅಭಿಯಿಂದನೇ ನನ್ನ ಜೀವನ ಹಾಳಾಯ್ತಿರೋದು ಸರ್. ಅಭಿ ಮೇಲೆ ನೀವು ಕಠಿಣ ಕ್ರಮ ತಗೊಳ್ಳೇಬೇಕು, ನಮ್ಮ ನ್ಯಾಯ ಕೊಡಿಸ್ಲೇಬೇಕು ಸರ್ ನೀವು.
ಮೇಡಮ್, ಈಗ ನೀವು ಗಂಡು ನೋಡ್ಕೊಂಡ್ ಬಂದಿರೋದು ಅವ್ರ ಅಡ್ರೆಸ್ ಆಗಲಿ ಅವ್ರ ಬಗ್ಗೆ ಮಾಹಿತಿ ಆಗಲಿ ಹೆಂಗ್ ಸಿಕ್ತಿತ್ತು, ಹೆಂಗ್ ಕಲೆಕ್ಟ್ ಮಾಡ್ತಿದ್ರು?
ಸರ್, ಅವ್ನ ಫ್ರೆಂಡ್ಸೇ ಹೇಳ್ತಿದ್ದಾರೆ, ನಂದು ಅಜ್ಜಿ ಊರಾಗಿ ಚಿಕ್ಕಬಳ್ಳಿ ಆಗಿರೋದ್ರಿಂದ ನಮ್ಮ ಮನೆಗೆ ಯಾರು ಬರ್ತಾರೆ ಯಾರು ಹೋಯ್ತಾರೆ, ಅವ್ರನ್ನ ಊರಲ್ಲಿ ಇನ್ನೊಂದಷ್ಟು ಜನ ಇದ್ದಾರೆ, ಅವ್ನಿಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ, ನಮ್ಮ ಮನೆಯಲ್ಲಿ ಏನು ನಡೀತೈತೆ ಅಂತ ಹೇಳೋಕ್ಕೆ ಇನ್ನೊಂದಷ್ಟು ಜನ ಇದ್ದಾರೆ.
ಬಾಲು ಬಾಲು. ಹಾಂ. ಹ್ಞೂ ಹ್ಞೂ ಹ್ಞೂ
ಅವ್ನ ಫೋನ್ ಟ್ರ್ಯಾಕ್ ಮಾಡಿದ್ರೆ ಯಾರ್ಯಾರು ಇದ್ದಾರೆ ಐತಲ್ಲ, ಯಾರ್ಯಾರು ಮಿಂಗಲ್ ಆಗಿದ್ದಾರೆ ಅಂತ ಎಲ್ಲ ಈಚೆಗೆ ಬರ್ತದೆ. ಬಾಲಕೃಷ್ಣ ಅನ್ನೋ ಫೋನ್ ಟ್ರ್ಯಾಕ್ ಮಾಡಿದ್ರೆ ಎಲ್ಲರೂ ಈಚೆಗೆ ಬರ್ತಾರೆ. ಅವರೆಲ್ಲ ಅವ್ನಿಗೆ ಇನ್ಫಾರ್ಮೇಷನ್ ಕೊಡೋದು, ಇವತ್ತು ಇಂಥವ್ರು ಬಂದಿದ್ರು, ಇಂಥವ್ರು ಹೋದ್ರು, ಹಿಂಗ್ ಕಡೆ ಸೆಟ್ ಆಗೈತೆ ಅಂತ. ಅವಾಗ ಈ ಅಭಿ ಅನ್ನೋನು CK Abhi, ಅದೇ CM Krishnanna ಅವ್ರ ಮಗ ಅಭಿ CK ಅನ್ನೋರು ಮತ್ತೆ ಬಾಲಕೃಷ್ಣ ಅನ್ನೋರು ಇಬ್ರು ಸೇರ್ಕೊಂಡು ಹುಡ್ಗನ್ ಕಾಂಟ್ಯಾಕ್ಟ್ ಮಾಡಿ, ಹುಡ್ಗನ್ ಫೋಟೋ ಕಳಿಸಿ, ಫೋನಲ್ಲಿ ಮಾತಾಡಿ ಕಾಂಟ್ಯಾಕ್ಟ್ ಮಾಡಿ ಹುಡ್ಗ ಮದುವೆ ಕ್ಯಾನ್ಸಲ್ ಮಾಡೋದು. ಇದೇ ಥರ ಆಗೈತೆ. ಅದೇ ಬಟ್ ನಮ್ಗೆ ಪ್ರೂಫ್ ಸಿಕ್ಕಿರ್ಲಿಲ್ಲ. ಸ್ಟೇಷನ್ಗೆ ಹೋದ್ರೆ ಸಾಕ್ಷಿ ಏನೈತೆ ಅಂತ ಕೇಳ್ತಾರೆ. ನಾವು ಸಾಕ್ಷಿ ಇಲ್ಲ ಅಂದ್ರೆ ನೀವು ಕೇಸ್ ತಗೊಳ್ಳಲ್ಲ ಅಂತ ಹೇಳ್ತಾರೆ. ಇವಾಗ ಸಾಕ್ಷಿ ಇಟ್ಕೊಂಡೆ ನಾವು ಸ್ಟೇಷನ್ ಕೊಟ್ಟಿದ್ದೀವಿ, ಸ್ಟೇಷನ್ ಸಾಕ್ಷಿ ನಮ್ಮ ಹತ್ರ ಇದ್ರು ಸ್ಟೇಷನ್ ಕೊಟ್ಟಿದ್ರು ಅವ್ರೇನು ಕ್ರಮ ತಗೋತಲ್ಲ.
ಹಾಂ ಹಾಂ. ಈಗ
ಎಷ್ಟು ಮದುವೆ ಕ್ಯಾನ್ಸಲ್ ಮಾಡಿದ್ರು?
ಸುಮಾರು ಒಂದು 7-8 ಮದುವೆನೇ ಕ್ಯಾನ್ಸಲ್ ಮಾಡಿದ್ದಾನೆ ಸರ್ 4 ವರ್ಷದ ತವಿಂದ. ಆದರೆ ನಮಗೆ ಪ್ರೂಫ್ ಸಿಕ್ಕಿರಲಿಲ್ಲ. ಇವಾಗ ಪ್ರೂಫ್ ಸಿಕ್ಕೈತೆ, ಇವಾಗ ಫಿಕ್ಸ್ ಆಗಿತ್ತಲ್ಲ, ಆ ಪ್ರೂಫ್ ಸಿಕ್ಕೈತೆ. ಸೆಟ್ಟಾಗಿರೋ ಹುಡುಗನೇ ನಮ್ಗೆ ಹೇಳಿರೋದು. ಮತ್ತು ಚಿಕ್ಕಬಳ್ಳಿಯಿಂದ ಅವರು ರಾಜಕೀಯದಲ್ಲಿರೋದು, ಚಿಕ್ಕಬಳ್ಳಿಯಿಂದನೇ CM Krishna ಅವ್ರ ಮಗ CK Abhi ಅನ್ನೋರೇನೆ ಹುಡುಗನ ಫೋಟೋ ಕಳಿಸಿರೋದು. ಅವರು ಬಾಲಕೃಷ್ಣನ ಫ್ರೆಂಡು, ಚಿಕ್ಕಬಳ್ಳಿನೇ ಅವರುವೆ. ಅವರು ಬಾಲಕೃಷ್ಣನ ಫ್ರೆಂಡಾಗಿ ಅವನು CK Abhi ಅವ್ರ ಫೋಟೋ ಕಳಿಸಿರೋದು. ಮೇನ್ ಸರ್, ಇವನು ಅಭಿನೇ ನೀವು ಇಟ್ಕೋಬೇಕು, ಅಭಿನೇ ನಮ್ಗೆ ಅನ್ಯಾಯ ಮಾಡ್ತಾರೋದು, ಅಭಿಯಿಂದನೇ ಎಲ್ಲ ಫೋಟೋಗಳು ವೈರಲ್ ಆಯ್ತಿರೋದು, ಅಭಿಯಿಂದನೇ ನನ್ನ ಜೀವನ ಹಾಳಾಯ್ತಿರೋದು ಸರ್. ಅಭಿ ಮೇಲೆ ನೀವು ಕಠಿಣ ಕ್ರಮ ತಗೊಳ್ಳೇಬೇಕು, ನಮ್ಮ ನ್ಯಾಯ ಕೊಡಿಸ್ಲೇಬೇಕು ಸರ್ ನೀವು.
ಮೇಡಮ್, ಈಗ ನೀವು ಗಂಡು ನೋಡ್ಕೊಂಡ್ ಬಂದಿರೋದು ಅವ್ರ ಅಡ್ರೆಸ್ ಆಗಲಿ ಅವ್ರ ಬಗ್ಗೆ ಮಾಹಿತಿ ಆಗಲಿ ಹೆಂಗ್ ಸಿಕ್ತಿತ್ತು, ಹೆಂಗ್ ಕಲೆಕ್ಟ್ ಮಾಡ್ತಿದ್ರು?
ಸರ್, ಅವ್ನ ಫ್ರೆಂಡ್ಸೇ ಹೇಳ್ತಿದ್ದಾರೆ, ನಂದು ಅಜ್ಜಿ ಊರಾಗಿ ಚಿಕ್ಕಬಳ್ಳಿ ಆಗಿರೋದ್ರಿಂದ ನಮ್ಮ ಮನೆಗೆ ಯಾರು ಬರ್ತಾರೆ ಯಾರು ಹೋಯ್ತಾರೆ, ಅವ್ರನ್ನ ಊರಲ್ಲಿ ಇನ್ನೊಂದಷ್ಟು ಜನ ಇದ್ದಾರೆ, ಅವ್ನಿಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ, ನಮ್ಮ ಮನೆಯಲ್ಲಿ ಏನು ನಡೀತೈತೆ ಅಂತ ಹೇಳೋಕ್ಕೆ ಇನ್ನೊಂದಷ್ಟು ಜನ ಇದ್ದಾರೆ.
ಬಾಲು ಬಾಲು. ಹಾಂ. ಹ್ಞೂ ಹ್ಞೂ ಹ್ಞೂ
ಅವ್ನ ಫೋನ್ ಟ್ರ್ಯಾಕ್ ಮಾಡಿದ್ರೆ ಯಾರ್ಯಾರು ಇದ್ದಾರೆ ಐತಲ್ಲ, ಯಾರ್ಯಾರು ಮಿಂಗಲ್ ಆಗಿದ್ದಾರೆ ಅಂತ ಎಲ್ಲ ಈಚೆಗೆ ಬರ್ತದೆ. ಬಾಲಕೃಷ್ಣ ಅನ್ನೋ ಫೋನ್ ಟ್ರ್ಯಾಕ್ ಮಾಡಿದ್ರೆ ಎಲ್ಲರೂ ಈಚೆಗೆ ಬರ್ತಾರೆ. ಅವರೆಲ್ಲ ಅವ್ನಿಗೆ ಇನ್ಫಾರ್ಮೇಷನ್ ಕೊಡೋದು, ಇವತ್ತು ಇಂಥವ್ರು ಬಂದಿದ್ರು, ಇಂಥವ್ರು ಹೋದ್ರು, ಹಿಂಗ್ ಕಡೆ ಸೆಟ್ ಆಗೈತೆ ಅಂತ. ಅವಾಗ ಈ ಅಭಿ ಅನ್ನೋನು CK Abhi, ಅದೇ CM Krishnanna ಅವ್ರ ಮಗ ಅಭಿ CK ಅನ್ನೋರು ಮತ್ತೆ ಬಾಲಕೃಷ್ಣ ಅನ್ನೋರು ಇಬ್ರು ಸೇರ್ಕೊಂಡು ಹುಡ್ಗನ್ ಕಾಂಟ್ಯಾಕ್ಟ್ ಮಾಡಿ, ಹುಡ್ಗನ್ ಫೋಟೋ ಕಳಿಸಿ, ಫೋನಲ್ಲಿ ಮಾತಾಡಿ ಕಾಂಟ್ಯಾಕ್ಟ್ ಮಾಡಿ ಹುಡ್ಗ ಮದುವೆ ಕ್ಯಾನ್ಸಲ್ ಮಾಡೋದು. ಇದೇ ಥರ ಆಗೈತೆ. ಅದೇ ಬಟ್ ನಮ್ಗೆ ಪ್ರೂಫ್ ಸಿಕ್ಕಿರ್ಲಿಲ್ಲ. ಸ್ಟೇಷನ್ಗೆ ಹೋದ್ರೆ ಸಾಕ್ಷಿ ಏನೈತೆ ಅಂತ ಕೇಳ್ತಾರೆ. ನಾವು ಸಾಕ್ಷಿ ಇಲ್ಲ ಅಂದ್ರೆ ನೀವು ಕೇಸ್ ತಗೊಳ್ಳಲ್ಲ ಅಂತ ಹೇಳ್ತಾರೆ. ಇವಾಗ ಸಾಕ್ಷಿ ಇಟ್ಕೊಂಡೆ ನಾವು ಸ್ಟೇಷನ್ ಕೊಟ್ಟಿದ್ದೀವಿ, ಸ್ಟೇಷನ್ ಸಾಕ್ಷಿ ನಮ್ಮ ಹತ್ರ ಇದ್ರು ಸ್ಟೇಷನ್ ಕೊಟ್ಟಿದ್ರು ಅವ್ರೇನು ಕ್ರಮ ತಗೋತಲ್ಲ.
ಹಾಂ ಹಾಂ. ಈಗ.